ಸ್ನೇಹಿತರೆ, ಪ್ರಪಂಚದ ಅತಿ ಎತ್ತರದ ಪರ್ವತ ಯಾವುದು? ರೀ, ಇದು ಯಾವ ಪ್ರಶ್ನೆ? ನಮಗೆ ನರ್ಸರಿಯಲ್ಲೇ ಹೇಳ್ಕೊಟ್ಟಿದ್ದಾರೆ, ಅಂಗನವಾಡಿಗೆ ಹೋಗ್ಬೇಕಾದ್ರೆ ಹೇಳ್ಕೊಟ್ಟಿದ್ದಾರೆ. ಮೌಂಟ್ ಎವರೆಸ್ಟ್ ಗೊತ್ತಿಲ್ಲ ನಿಮಗೆ ಅಂತ ಕೇಳ್ಬೋದು. ನೇಪಾಳದಲ್ಲಿದೆ, ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್ ಎತ್ತರ ಇದೆ, ಪ್ರತಿ ವರ್ಷ ನಾಲ್ಕು ಮಿಲಿಮೀಟರ್ ಎತ್ತರ ಬೆಳೀತಾ ಇದೆ ಅನ್ನೋ ಉತ್ತರಗಳನ್ನು ಕೂಡ ಕೊಡಬಹುದು. ಎಸ್, ಮೌಂಟ್ ಎವರೆಸ್ಟ್ ಸಮುದ್ರ ಮಟ್ಟದಿಂದ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್ ಎತ್ತರ ಇದೆ. ಅದೇ ರೀತಿ ಈ ಪರ್ವತ ನೋಡಿ, pacific ಸಾಗರದ ಮಧ್ಯೆ ಹವಾಯಿ ದ್ವೀಪಗಳಲ್ಲಿರೋ ಮೌಂಟ್ ಕಿಯಾ ಅಥವಾ ಮೌನಾ ಕಿಯಾ ಪರ್ವತ. ಇದು ಸುಪ್ತ ಜ್ವಾಲಾಮುಖಿ ಪರ್ವತ. ಇದು ಸಮುದ್ರ ಮಟ್ಟದಿಂದ ನಾಲ್ಕು ಸಾವಿರದ ಇನ್ನೂರ ಏಳು ಮೀಟರ್ ಎತ್ತರ ಇದೆ. ಅದೇ ರೀತಿ ಸಮುದ್ರದ ಒಳಗೆ ಆರು ಸಾವಿರ ಮೀಟರ್ ಇದೆ. ಒಟ್ಟು ಹತ್ತು ಸಾವಿರದ ಇನ್ನೂರು ಮೀಟರ್ಗಿಂತ ಜಾಸ್ತಿ, ಅರ್ಧಕ್ಕಿಂತ ಹೆಚ್ಚು ಮುಳುಗಿದೆ ಅಷ್ಟೇ. ಆ ಲೆಕ್ಕದಲ್ಲಿ ಇದೇ ಪ್ರಪಂಚದ ಅತಿ ದೊಡ್ಡ ಮತ್ತು ಎತ್ತರದ ಪರ್ವತ. pacific ಸಾಗರದ ಒಡಲಲ್ಲಿರೋದು ಇದು ಒಂದೇ ಆಶ್ಚರ್ಯ ಅಲ್ಲ. ಈ ಶಾಂತ ಸಾಗರದ ಮೂಲೆ ಮೂಲೆಗಳಲ್ಲೂ ಅಚ್ಚರಿಗಳಿವೆ. ಅತ್ಯಂತ ಎತ್ತರದ ಪರ್ವತದ ಜೊತೆಗೆ ಅತ್ಯಂತ ಆಳದ ಪ್ರಪಾತ ಕೂಡ ಇದೆ. ಇದುವರೆಗೆ ಸಾವಿರಾರು ಜನ ಮೌಂಟ್ ಎವರೆಸ್ಟ್ ಹತ್ತಿರ್ಬೋದು, ಆದರೆ ಪ್ಯಾಸಿಫಿಕ್ನಲ್ಲಿರೋ ಚಾಲೆಂಜರ್ ಡೀಪ್ಗೆ ಹೋಗಿ ಬಂದಿರೋರು ಕೇವಲ ಇಪ್ಪತ್ತೇಳು ಜನ. ಹಾಗಿದ್ರೆ ಪ್ಯಾಸಿಫಿಕ್ನಲ್ಲಿ ಇನ್ನೂ ಏನೆಲ್ಲ ಅಚ್ಚರಿಗಳಿವೆ? ಅಸಲಿಗೆ pacific ಸಾಗರ ಅಂದ್ರೆ ಏನು, ಈ ಸಾಗರದ ಕತೆ ಏನು, ಎಲ್ಲವನ್ನ ನೋಡ್ತಾ ಹೋಗೋಣ. ಕಡೆತನಕ ಮಿಸ್ ಮಾಡದೆ ನೋಡಿ. ಮಸ್ತ್ ಮಗ ಡಾಟ್ ಕಾಮ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಸ್ನೇಹಿತರೆ, ಅದು ಸಾವಿರದ ಇನ್ನೂರ ಹತ್ತೊಂಬತ್ತನೇ ಇಸ್ವಿ. ಪೋರ್ಚುಗೀಸ್ ನಾವಿಕ ಫರ್ಡಿಲ್ಯಾಂಡ್ ಮೆಗಲನ್ ಎಂದಿನಂತೆ ಹುಡ್ಕೊಂಡು ಹೊರಟಿದ್ದ. ಏನನ್ನ? ಭಾರತಕ್ಕೆ ಸಮುದ್ರ ಮಾರ್ಗವನ್ನ. ಆದರೆ ಈತ ಆಫ್ರಿಕಾ ಬಳಸಿ ಭಾರತದ ಕಡೆಗೆ ಬರೋದು ಬಿಟ್ಟು ಅಮೆರಿಕ ಬಳಸಿ ಪಶ್ಚಿಮದ ಕಡೆಗೆ ಹೊರಟ. ದಕ್ಷಿಣ ಅಮೆರಿಕದ ಮೆಗಲನ್ ಪಾಯಿಂಟ್ ಅಥವಾ ಕೇಪ್ ಹಾರ್ನ್ ಕ್ರಾಸ್ ಮಾಡೋವರೆಗೂ ಸಮುದ್ರ ಬೋರ್ಗರಿತಾ ಇತ್ತು. ಆದರೆ ಅದನ್ನು ಕ್ರಾಸ್ ಮಾಡಿ ಮೆಗಲನ್ ಮುಂದಕ್ಕೆ ಹೋದ. ಸದ್ದೇ ಇಲ್ಲ. ಅಲ್ಲಿ ಭೂಖಂಡಗಳು ಯಾಕೆ, ಹಕ್ಕಿಗಳು ಕಾಣ್ತಿಲ್ಲ, ನೀರಲ್ಲಿ ಮೀನು ತಿಮಿಂಗ್ಲನೂ ಕಾಣಿಸ್ತಿಲ್ಲ, ಮೋಡ ಇಲ್ಲ, ಏನಂದ್ರೆ ಏನೂ ಇಲ್ಲ, ಬರೀ ಸೈಲೆನ್ಸ್. ಮೆಲ್ಲಗೆ ಗಾಳಿ ಬೀಸ್ತಾ ಇತ್ತು ಅಷ್ಟೇ. ಕೇವಲ ಶಾಂತಿ ಇತ್ತು, ಪ್ರಶಾಂತವಾಗಿತ್ತು. ಅದೇ ಕಾರಣಕ್ಕೆ ಆ ಸಾಗರವನ್ನ ಮಾರೆ ಪ್ಯಾಸಿಫಿಕಮ್ ಅಂತ ಕರೆದುಬಿಟ್ಟ. ಅಂದರೆ ಪೋರ್ಚುಗೀಸ್ ಹಾಗೂ ಸ್ಪ್ಯಾನಿಷ್ನಲ್ಲಿ ಪೀಸ್ಫುಲ್ Sea ಅಂತ, ಶಾಂತ ಸಮುದ್ರ ಅಂತ. ಹಾಗಂತ ಇದಕ್ಕೂ ಮುಂಚೆ pacific ಸೀಗೆ ಯಾರೂ ಹೋಗಿರಲಿಲ್ಲ ಅಂತಲ್ಲ. ಬೇರಿಂಗ್ ಜಲಸಂಧಿ ಮೂಲಕನೇ ಅಮೆರಿಕಾಗೆ ಮೊದಲ ಬಾರಿಗೆ ಮನುಷ್ಯ ವಲಸೆ ಹೋದ. ಅದಾದಮೇಲೆ ಸಾಮಾನ್ಯ ಶಕಪೂರ್ವ ಮೂರು ಸಾವಿರದ ಟೈಮ್ನಲ್ಲೂ ಮನುಷ್ಯ ಪ್ಯಾಸಿಫಿಕ್ನ ಅಲ್ಲಿಲ್ಲಿ ಸಮುದ್ರ ಪ್ರಯಾಣ ಮಾಡಿರೋದಕ್ಕೆ ಕುರುಹುಗಳಿವೆ. ಭೂಮಿಯ ಮೂವತ್ತೆರಡು ಪರ್ಸೆಂಟ್ ಜಾಗ ನಂದೆ, ನಲವತ್ತೊಂಬತ್ತು ಪರ್ಸೆಂಟ್ ನೀರು ನಂದೆ. ಉತ್ತರದ ಆರ್ಕ್ಟಿಕ್ ಸಾಗರದಿಂದ ದಕ್ಷಿಣದ ಸದರ್ನ್ ಓಷನ್ವರೆಗೆ, ಪೂರ್ವದಲ್ಲಿ ಉತ್ತರ ದಕ್ಷಿಣ ಅಮೆರಿಕ ಖಂಡಗಳ ಕರಾವಳಿಯಿಂದ ಪಶ್ಚಿಮದಲ್ಲಿ ಏಷ್ಯಾ, ಆಸ್ಟ್ರೇಲಿಯಾ ಕರಾವಳಿ ಮಧ್ಯೆ pacific ಚಾಚಿಕೊಂಡಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹದಿನಾರು ಕೋಟಿಯ ಐವತ್ತೆರಡು ಲಕ್ಷದ ಐವತ್ತು ಸಾವಿರ ಚದರ ಕಿಲೋಮೀಟರ್ ವಿಸ್ತಾರ ಇದೆ. ಇದು ಇಡೀ ಗ್ರಹದ ಮೇಲ್ಮೈನ ಮೂವತ್ತೆರಡು ಪರ್ಸೆಂಟ್ ಜಾಗ. ಭೂಮಿಯ ಸರ್ಫೇಸ್ನಲ್ಲಿರೋದು ಇಪ್ಪತ್ತೊಂಬತ್ತು ಪಾಯಿಂಟ್ ಎರಡು ಪರ್ಸೆಂಟ್ ಭೂಖಂಡಗಳಲ್ವಾ? ಸೊ ಏಳು ಖಂಡಗಳನ್ನು ದ್ವೀಪಗಳ ಸಮೇತ ತಗೊಂಡು ಹೋಗಿ ಪೆಸಿಫಿಕ್ನಲ್ಲಿ ಹಾಕಿದ್ರೂ ಕೂಡ ಇನ್ನೂ ಒಂಚೂರು ನೀರಿನ ಜಾಗ ಉಳ್ಕೊಳ್ಳುತ್ತೆ. ಬೇರೆ ರೀತಿ ಕಂಪೇರ್ ಮಾಡಿ ಹೇಳಬೇಕು ಅಂದರೆ pacific ಗಾತ್ರ ಇದೆಯಲ್ಲ, ಅದ್ರ ಗಾತ್ರ ಮತ್ತು ನೀರಿನ ಪ್ರಮಾಣ Atlantic ಸಾಗರಕ್ಕಿಂತ ಎರಡು ಪಟ್ಟು ದೊಡ್ಡದು. ಇನ್ನು ಕೇವಲ ಭೂಮಿ ಮೇಲಿರೋ ನೀರಿನ ಮೇಲ್ಮೈ ಮಾತ್ರ ನೋಡೋದಾದರೆ ನಲವತ್ತಾರು ಪರ್ಸೆಂಟ್ ನೀರಿನ ಮೇಲ್ಮೈನಲ್ಲಿ pacific ಸಾಗರ ಒಂದೇ ಇದೆ. ಅಮೆರಿಕದ National Oceanic and Atmospheric Administration ಪ್ರಕಾರ pacific ಒಂದರಲ್ಲೇ ಭೂಮಿಯ ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಪರ್ಸೆಂಟ್ ನೀರಿದೆ. ಅಂದರೆ ಭೂಮಿಯ ಆಲ್ಮೋಸ್ಟ್ ಅರ್ಧ ನೀರು ಪ್ಯಾಸಿಫಿಕ್ನಲ್ಲಿದೆ. ಒಂದು ಅಂದಾಜಿನ ಪ್ರಕಾರ ಎಪ್ಪತ್ತೊಂದು ಪಾಯಿಂಟ್ ನಾಲ್ಕು ಕೋಟಿ ಕ್ಯೂಬಿಕ್ ಕಿಲೋಮೀಟರ್ನಷ್ಟು ನೀರಿದೆ. ಅಂದರೆ ಪ್ಯಾಸಿಫಿಕ್ನ ನೀರನ್ನೆಲ್ಲ ಒಂದಿಂಚು ಗಾತ್ರದ ಪೈಪ್ನಲ್ಲಿ ಹಾಕ್ತೀನಿ ಅಂದರೆ ಎಷ್ಟುದ್ದ ಪೈಪ್ ಬೇಕು ಗೊತ್ತಾ? ಆ ಪೈಪ್ ಭೂಮಿಯಿಂದ ಸೂರ್ಯನ ಬಳಿಗೆ ಒಂಬತ್ತು ಪಾಯಿಂಟ್ ಮೂರು ಬಿಲಿಯನ್ ಬಾರಿ ರೌಂಡ್ ಹಾಕಬೇಕು. ಇದನ್ನು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ ಬಿಡಿ, ಇರಲಿ. ಈ ಸಾಗರದ ಸರಾಸರಿ ಆಳ ನಾಲ್ಕು ಪಾಯಿಂಟ್ ಎರಡು ಎಂಟು ಕಿಲೋಮೀಟರ್. ಅತ್ಯಂತ ಡೀಪೆಸ್ಟ್ ಪಾಯಿಂಟ್ ಹತ್ತು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಮೀಟರ್. ಇದು ಮ್ಯಾರಿಯಾನ ಟ್ರೆಂಚ್ನಲ್ಲಿರೋ ಚಾಲೆಂಜರ್ ಡೀಪ್ನ ಆಳ. ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು, ಎಕ್ಸಾಕ್ಟ್ ಆಗಿ ಇಲ್ಲೇ ಇದೆ Challenger deep. ಕೇವಲ ಇಪ್ಪತ್ತೇಳು ಮಂದಿ ಇಲ್ಲಿಗೆ ಭೇಟಿ ಕೊಟ್ಟಿದ್ದಾರೆ. ಆ ಇಪ್ಪತ್ತೇಳು ಜನರಲ್ಲಿ ಟೈಟಾನಿಕ್ ಡೈರೆಕ್ಟರ್ ಜೇಮ್ಸ್ ಕ್ಯಾಮರೂನ್ ಒಬ್ಬರು. ಈ ಪುಣ್ಯಾತ್ಮ ಈ ಜಾಗಕ್ಕೆ ಸೋಲೋ ಡೈವ್ ಮಾಡಿ ಬಂದರು, ಡೀಪ್ ಸಿ ಚಾಲೆಂಜರ್ ಅನ್ನೋ ಸಬ್ಮರ್ಸಿಬಲ್ ಮೂಲಕ. ಎರಡು ಸಾವಿರದ ಹನ್ನೆರಡರಲ್ಲಿ ಕ್ಯಾಮರೂನ್ ಹೋಗಿದ್ರು. ಅದಕ್ಕಿಂತ ಮುಂಚೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಡಾನ್ ವಾಲ್ಶ್ ಹಾಗೂ ಜಾಕಸ್ ಪಿಕಾರ್ಡ್ ಮೊದಲ ಬಾರಿಗೆ ಚಾಲೆಂಜರ್ ಡೀಪ್ಗೆ ರೀಚ್ ಆಗಿದ್ರು. ಮಿಕ್ಕ ಇಪ್ಪತ್ನಾಲ್ಕು ಜನ ಕಳೆದ ನಾಲ್ಕೈದು ವರ್ಷಗಳಲ್ಲಿ ಹೋಗಿರೋದು. ಈ ಚಾಲೆಂಜರ್ ಡೀಪ್ನಲ್ಲಿ ಮೂರು ಪಾಯಿಂಟ್ಸ್ ಇವೆ: Western pool, central pool, eastern pool ಅಂತ. ಈ ಮೂರು ಪೂಲ್ಗಳಿಗೂ ಜನ ಡೈವ್ ಮಾಡಿದ್ದಾರೆ. ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಹೆಚ್ ಎಂ ಎಸ್ ಚಾಲೆಂಜರ್ ಅನ್ನೋ ಹಡಗು ಈ ಪಾಯಿಂಟ್ಗೆ ಹೋಗಿತ್ತು. ಈ ಪಾಯಿಂಟ್ಗೆ ಹೋಗಿತ್ತು ಅಂದರೆ ಸಾಗರದ ಮೇಲೆ. ಈ ಹಡಗಿನಿಂದ ಈ ಡೀಪ್ಗೆ Challenger deep ಅನ್ನೋ ಹೆಸರು ಬಂತು. ಈ ಪ್ರದೇಶದಲ್ಲಿ ಟೆಕ್ಟಾನಿಕ್ ಪ್ಲೇಟ್ಗಳಾದ pacific ಪ್ಲೇಟ್ ಹಾಗೂ ಮಾರಿಯಾನಾ ಪ್ಲೇಟ್ಗಳು ಕನ್ವರ್ಜ್ ಆಗ್ತವೆ. ಇದೇ ಕಾರಣಕ್ಕೆ ಇಲ್ಲಿ Trench ಅಥವಾ ತಗ್ಗು ಸೃಷ್ಟಿಯಾಗಿದೆ. ನಿಮಗೆ ಗೊತ್ತಿರಲಿ, pacific ಪ್ಲೇಟ್ ಭೂಮಿಯ ಅತಿ ದೊಡ್ಡ ಟೆಕ್ಟಾನಿಕ್ ಪ್ಲೇಟ್ ಕೂಡ ಹೌದು. ಇದೇ pacific ಪ್ಲೇಟ್ ಜೊತೆಗೆ ಅದರ ಸುತ್ತ ಇರೋ ಹತ್ತಾರು ಪ್ಲೇಟ್ಗಳು ಘರ್ಷಣೆ ಮಾಡೋದ್ರಿಂದ pacific ಸುತ್ತ Ring of Fire ಸೃಷ್ಟಿಯಾಗಿದೆ. ಜಗತ್ತಿನ ಅತಿ ಹೆಚ್ಚು ಜ್ವಾಲಾಮುಖಿಗಳಿರೋದು, ಅತಿ ಹೆಚ್ಚು ಭೂಕಂಪನ ಚಟುವಟಿಕೆಗಳಾಗೋದು, ಸುನಾಮಿಗಳು ಸೃಷ್ಟಿಯಾಗ್ತಿರೋದು ಆಗೋದು ಇದೇ ರಿಂಗ್ ಆಫ್ ಫೈರ್ನಲ್ಲಿ. ಜಗತ್ತಿನ ಎಪ್ಪತ್ತೈದು ಪರ್ಸೆಂಟ್ ಆಕ್ಟಿವ್ ವಾಲ್ಕ್ಯಾನೋಗಳು ಇಲ್ಲೇ ಇವೆ. ಒಟ್ಟಾರೆ ಎಪ್ಪತ್ತೈದು ಸಾವಿರಕ್ಕೂ ಅಧಿಕ ವಾಲ್ಕ್ಯಾನೋಗಳಿವೆ. ಇದರ ಬಗ್ಗೆ ಪ್ರತ್ಯೇಕ ವರದಿಯನ್ನು ಕೂಡ ಮಾಡಿದ್ದೀವಿ, ನೀವು ಅದನ್ನು ಚೆಕ್ ಮಾಡ್ಬೋದು. ಏನು Mariana Trench ನ ವಯಸ್ಸು ನೂರ ಎಂಬತ್ತು ಮಿಲಿಯನ್ ವರ್ಷ.
ಕಂಪ್ಯಾರಿಸನ್ಗೆ ಹೇಳಬೇಕು ಅಂದರೆ ಹಿಮಾಲಯನ್ ಪರ್ವತಗಳ ವಯಸ್ಸು ನಲವತ್ತೇಳರಿಂದ ಐವತ್ತು ಮಿಲಿಯನ್ ವರ್ಷ. ಸೊ ಹಿಮಾಲಯ ಸೃಷ್ಟಿಯಾಗೋಕ್ಕೂ ನೂರ ಮೂವತ್ತು ಮಿಲಿಯನ್ ವರ್ಷಗಳ ಹಿಂದೆನೆ Mariana Trench ಸೃಷ್ಟಿಯಾಗಿದೆ. ಅಂದಹಾಗೆ ಮರಿಯಾನಾ ಅನ್ನೋ ಹೆಸರು ಬಂದಿರೋದು ಆಸ್ಟ್ರಿಯಾ ರಾಣಿ ಮರಿಯಾನಾರಿಂದ. Mariana Trench ಬಗ್ಗೆ ಮಾತನಾಡಿದ ಮೇಲೆ the Great Barrier Reef ಬಗ್ಗೆ ಮರೆಯೋಕ್ಕಾಗತ್ತಾ? ಅದನ್ನು ಬಿಟ್ಟು ಹಾಕೋಕ್ಕಾಗತ್ತಾ? ಚಾನ್ಸೇ ಇಲ್ಲ. ಯಾಕಂದರೆ ಇದು ಜಗತ್ತಿನ ಅತಿ ಉದ್ದದ ರೀಫ್, ಹವಳದ ದಿಬ್ಬಗಳು. ಇಲ್ಲಿ ಬರೋಬ್ಬರಿ ಎರಡೂವರೆ ಸಾವಿರ ಹವಳದ ದಿಬ್ಬಗಳಲ್ಲಿ ನಾನ್ನೂರಕ್ಕೂ ಅಧಿಕ ರೀತಿಯ ಹವಳಗಳು, ಒಂದೂವರೆ ಸಾವಿರಕ್ಕೂ ಹೆಚ್ಚಿನ ರೀತಿಯ ಮೀನುಗಳು, ನಾಲ್ಕು ಸಾವಿರಕ್ಕೂ ಹೆಚ್ಚಿನ ರೀತಿಯ ಮೃದ್ವಂಗಿಗಳಿಗೆ ಆಶ್ರಯ ತಾಣ ಇದು. ವಿಜ್ಞಾನಿಗಳ ಸ್ವರ್ಗ ಈ Great Barrier Reef. ಆಸ್ಟ್ರೇಲಿಯಾದ ಪೂರ್ವ ಕರಾವಳಿಯಲ್ಲಿ ಸುಮಾರು ಎರಡು ಸಾವಿರದ ಮುನ್ನೂರು ಕಿಲೋಮೀಟರ್ ಉದ್ದಕ್ಕೆ ಚಾಚಿದೆ. ಕೇವಲ Corals ಅಲ್ಲ, ಜಗತ್ತಲ್ಲಿ ಅತಿ ಹೆಚ್ಚು ಸೀ ಫುಡ್ ಉತ್ಪಾದನೆಯಾಗೋದು ಪ್ಯಾಸಿಫಿಕ್ನಲ್ಲೇ ಫ್ರೆಂಡ್ಸ್. ಅಲ್ಲಿವೆ ಮೂವತ್ತಾರು ಸಮುದ್ರ, ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ದ್ವೀಪಗಳು. ಎಸ್, ಮೂವತ್ತಾರು ಸಮುದ್ರಗಳ ಲಿಸ್ಟ್ ಒಂದ್ಸಲ ನೋಡ್ಕೊಂಬಿಡಿ. ಬೇರಿಂಗ್ ಸಮುದ್ರ, Java Sea, the famous South China Sea, Philippines Sea, Bali Sea, Timor Sea, ಹೀಗೆ ಮೂವತ್ತಾರು ಸಮುದ್ರಗಳಿವೆ. ಸಣ್ಣ ಪುಟ್ಟ ದ್ವೀಪಗಳನ್ನೆಲ್ಲ ಸೇರಿಸಿದ್ರೆ ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಅಧಿಕ Islands ಇವೆ, ದ್ವೀಪಗಳು. ಆದರೆ ದ್ವೀಪಗಳ ಸಂಖ್ಯೆಗಿಂತ ಮೂರು ಪಟ್ಟು ಹೆಚ್ಚು ವಾಲ್ಕ್ಯಾನೋಗಳೇ ಇವೆ. ಮೆಲನೇಸಿಯಾ, ಪಾಲಿನೇಸಿಯಾ, ಮೈಕ್ರೋನೇಷಿಯಾ ಅನ್ನೋ ದ್ವೀಪ ಸಮೂಹಗಳು. ಇನ್ನು ಕೆಲವು ದ್ವೀಪ ರಾಷ್ಟ್ರಗಳಿವೆ. ಫಿಜಿ, ಗ್ಯಾಲಪಗಸ್ ಹಾಗೂ ಹವಾಯಿಯನ್ ದ್ವೀಪಗಳು pacific ಅನ್ನು ದೊಡ್ಡ ಟೂರಿಸ್ಟ್ ಡೆಸ್ಟಿನೇಷನ್ ಮಾಡಿವೆ. ಮ್ಯಾಗಲನ್ ಕಂಡುಹಿಡಿದ ಸ್ಟ್ರೈಟ್ ಆಫ್ ಮ್ಯಾಗಲನ್ pacific ಅನ್ನು Atlantic ಸಾಗರಕ್ಕೆ ಕನೆಕ್ಟ್ ಮಾಡುತ್ತೆ. ಏನೋ ರಾಕೆಟ್ ಹಾಗೂ ಸ್ಯಾಟಲೈಟ್ಗಳ ಸಮಾಧಿ ಅಂತ ಕರೆಸ್ಕೊಳ್ಳೋ Point Nemo ಇರೋದು ಕೂಡ ಪ್ಯಾಸಿಫಿಕ್ನಲ್ಲಿ. ಈ ಪ್ರದೇಶ ಫ್ರಾನ್ಸ್ಗಿಂತ ಮೂವತ್ತ್ನಾಲ್ಕು ಪಟ್ಟು ದೊಡ್ಡದು. ಇಲ್ಲಿ ಸ್ಟ್ರಾಂಗ್ ಮಾರುತಗಳಿಲ್ಲ, ನೀರಲ್ಲಿ ಹೆಚ್ಚು ನ್ಯೂಟ್ರಿಯೆಂಟ್ಸ್ ಇಲ್ಲ, ಹಾಗಾಗಿ ಹೆಚ್ಚು ಜೀವಿಗಳು ಇಲ್ಲ. ಈ ಜಾಗ ಎಷ್ಟು ನಿಗೂಢವಾಗಿದೆ ಅಂತ ಹೇಳಿದ್ರೆ, ಇಲ್ಲಿನ ಕೇಂದ್ರ ಭಾಗದ ಸುತ್ತ ಎರಡು ಸಾವಿರದ ಆರುನೂರ ಎಂಬತ್ತೈದು ಕಿಲೋಮೀಟರ್ ರೇಡಿಯಸ್ನಲ್ಲಿ ಯಾವುದೇ ದ್ವೀಪಗಳು ಇಲ್ಲ. Point Nemo ಅಡಿಯಲ್ಲಿ ಇನ್ನೂರೈವತ್ತಕ್ಕೂ ಅಧಿಕ ಸ್ಪೇಸ್ ಕ್ರಾಫ್ಟ್ಗಳ ಬಿಡಿ ಭಾಗಗಳು ಬಿದ್ದಿವೆ. ಚಿಕ್ಕದಾಗ್ತಾ ಇದೆ pacific. ಆಗಲೇ pacific ಪ್ಲೇಟ್ ಅತಿ ದೊಡ್ಡ ಟೆಕ್ಟಾನಿಕ್ ಪ್ಲೇಟ್ ಅಂತ ಹೇಳಿದ್ವಿ. ದೊಡ್ಡದಾದರೂ ಇದರ ಭಾರ ಕಮ್ಮಿ. ಇದೇ ಕಾರಣಕ್ಕೆ ಸುತ್ತಮುತ್ತಲ ಪ್ಲೇಟ್ಗಳು pacific ಪ್ಲೇಟನ್ನು ಭೂಮಿಯ ಅಂತರಾಳಕ್ಕೆ ತಳ್ಳಿ ತಾವು ಮೇಲೆ ಬರ್ತಾ ಇವೆ. ಪರಿಣಾಮ ಇಡೀ pacific ಸಾಗರ ವರ್ಷಕ್ಕೆ ಒಂದಿಂಚು ಕಿರಿದಾಗ್ತಿದೆ. ಇದೇ ಟೈಮ್ನಲ್ಲಿ Atlantic ಸಾಗರ ಇಂಚಿಂಚು ಹಿರಿದಾಗ್ತಿದೆ. ಜೊತೆಗೆ ಭೂಮಿ ಮೇಲಿನ ಅತಿ ದೊಡ್ಡ ಗಾಯಸ್ ಜಲ ಸುರುಳಿಗಳಿರೋದು ಪ್ಯಾಸಿಫಿಕ್ನಲ್ಲಿ. ಉತ್ತರ ಹಾಗೂ ದಕ್ಷಿಣ pacific ಸುರುಳಿಗಳು ಸಾಗರದ ಕಸವನ್ನೆಲ್ಲ ತಗೊಂಡು ಹೋಗಿ ಆ ಸುರುಳಿಗಳ ಮಧ್ಯ ಹಾಕ್ತವೆ. ಪ್ಯಾಸಿಫಿಕ್ನಲ್ಲಿ ಮೂರು ಗಾರ್ಬೇಜ್ ಪ್ಯಾಚ್ಸ್ ಇವೆ. Point Nemo ಇರೋ ಸ್ಥಳದಲ್ಲಿ ಯಾರಿಗೂ ಸಮಸ್ಯೆ ಇಲ್ಲ ಅಂತ ಹೇಳಿದ್ವಿ. ಆದರೆ ಗಾರ್ಬೇಜ್ ಪ್ಯಾಚ್ಗಳಿಂದ ಪ್ರತಿ ವರ್ಷ ಹತ್ತು ಲಕ್ಷ ಕಡಲ ಹಕ್ಕಿಗಳು, ಒಂದು ಲಕ್ಷ ಜಲಚರಗಳು ಪ್ರಾಣ ಕಳ್ಕೊಳ್ತವೆ. ಈ ಸಂಖ್ಯೆ ಪ್ರತಿ ವರ್ಷ ಜಾಸ್ತಿನೇ ಆಗ್ತಾ ಇದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು pacific ಸಮುದ್ರದ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸನ್ನು ನಿಮಗೆ ತಲುಪಿಸುವ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.